ಇವತ್ತು ನಾನು ಮಾಡ್ತಾ ಇರೋದು ಪಲಾವು ಅಲ್ಲ, ಕಿಚಡಿನೂ ಅಲ್ಲ, ಹೆಸರು ಮಾತ್ರ khichdi pulao. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಮಕ್ಕಳ ಲಂಚ್ ಬಾಕ್ಸಿಗೆ ಹೇಳಿ ಮಾಡಿಸಿದಂತಹ ರೆಸಿಪಿ, ತುಂಬ ಬೇಗ ಆಗುತ್ತೆ, ರುಚಿಯಾಗೂ ಇರುತ್ತೆ. ಹೇಗೆ ಮಾಡೋದು ನೋಡೋಣ. ಒಂದು ಕಪ್ನಷ್ಟು ಹೆಸರು ಬೇಳೆಯನ್ನು ತೊಗೊಂಡಿದ್ದೇನೆ. ಮೊದಲಿಗೆ ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ. ತುಂಬ ಹುರಿಯೋದೇನು ಬೇಡ, ಬಣ್ಣ ಎಲ್ಲ ಬದಲಾಗೋ ತನಕ. ಆದರೆ ಮುಷ್ಟಿ ಹಿಡಿದ್ರೆ ಬಿಸಿ ಆಗಬೇಕು, ಅಷ್ಟು ಬೆಚ್ಚಗೆ ಮಾಡ್ಕೊಳ್ಳಿ. ಇದನ್ನು ಒಂದು ಸ್ವಲ್ಪ ಪರಿಮಳ ಬರೋ ತನಕ ಹೆಸರುಬೇಳೆಯನ್ನು ಹುರ್ಕೊಂಡಿದ್ದೇನೆ. ಈಗ ಅದನ್ನು ಒಂದು ಪಾತ್ರೆಗೆ ಹಾಕಿ ಒಂದು ಕಪ್ ಹೆಸರುಬೇಳೆಗೆ ಎರಡು ಕಪ್ಪಿನಷ್ಟು ಅಕ್ಕಿಯನ್ನು ತೊಗೊಂಡಿದ್ದೇನೆ. ಒಂದು ಹೆಸರುಬೇಳೆ ತೊಗೊಂಡ್ರೆ ಎರಡರಷ್ಟು ಅಕ್ಕಿಯನ್ನು ತೊಗೊಂಡು ಅದನ್ನು ಚೆನ್ನಾಗಿ ತೊಳೆದು ನೀರನ್ನೆಲ್ಲ ಬಸಿದು ಇಟ್ಕೊಂಡಿದ್ದೇನೆ. ಈ ಕಡೆ ಸಣ್ಣ ಮಿಕ್ಸರ್ ಜಾರಿಗೆ ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಒಂದು ಇಂಚಿನಷ್ಟು ಶುಂಠಿ ಮತ್ತು ಒಂದು ನಾಲ್ಕೈದು ಹಸಿ ಮೆಣಸನ್ನು ಹಾಕಿ ನೀರನ್ನು ಹಾಕದೆ ತರಿತರಿಯಾಗಿ ಇದನ್ನು ರುಬ್ಕೊಂಡು ಬರ್ತೀನಿ. ಬೆಳ್ಳುಳ್ಳಿ ತಿಂದೇ ಇರೋರು ಇಲ್ಲಿ ಸ್ಕಿಪ್ ಮಾಡ್ಬೋದು. ನೋಡಿ, ನಾನು ಈ ರೀತಿ ತರಿತರಿಯಾಗಿ ರುಬ್ಬಿಟ್ಕೊಂಡಿದ್ದೇನೆ. ಒಂದು ಕುಕ್ಕರಿಗೆ ಎರಡು ಚಮಚದಷ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೀನಿ ಮತ್ತು ಎರಡು ಚಮಚದಷ್ಟು ತುಪ್ಪವನ್ನು ಹಾಕ್ತಾ ಇದ್ದೀನಿ. ಕಿಚಡಿ ಆಗಿರೋದ್ರಿಂದ ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಎರಡು ಪಲಾವ್ ಎಲೆ, ಒಂದು ಸ್ವಲ್ಪ ಚಕ್ಕೆ, ಎರಡು ಲವಂಗ, ಒಂದು ದೊಡ್ಡ ಏಲಕ್ಕಿ, ಎರಡು ಒಂದು ಹಸಿರು ಏಲಕ್ಕಿ ಇದೆ. ಮಸಾಲೆ ಪದಾರ್ಥಗಳನ್ನು ಹಾಕಿದ ನಂತರ ನಂತರ ಸ್ವಲ್ಪ ಗೋಡಂಬಿಯನ್ನು ಹಾಕ್ತಾ ಇದ್ದೇನೆ. ಮಕ್ಕಳಿಗೆಲ್ಲ ಗೋಡಂಬಿ ಹಾಕಿದ್ರೆ ಇಷ್ಟ ಆಗುತ್ತಲ್ಲ, ಸೊ ಹಾಗಾಗಿ ಗೋಡಂಬಿಯನ್ನು ಹಾಕಿ ಒಳ್ಳೆ ಬಣ್ಣ ಬರೋ ತನಕ ಇದನ್ನು ಹುರ್ಕೊಳ್ಳೋಣ. ಕಿಚಡಿಯಷ್ಟು ಅಂದರೆ ಪೊಂಗಲಷ್ಟು ಮೈಲ್ಡಾಗಿ ಇರೋದಿಲ್ಲ, ಸ್ವಲ್ಪ ಗಮ್ಮತ್ತಲ್ಲಿ ಇರುತ್ತೆ ಇದು, ತುಂಬಾ ರುಚಿಯಾಗಿರುತ್ತೆ. ಈಗ ರುಬ್ಬಿದಂತಹ ಹಸಿಮೆಣಸು, ಬೆಳ್ಳುಳ್ಳಿ, ಶುಂಠಿಯ ಮಿಶ್ರಣವನ್ನು ಹಾಕಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳೋಣ. ನಾನು ಪೊಂಗಲ್ ಮಾಡಿಕೊಟ್ರೆ, ಅಂದರೆ ಕಿಚಡಿಯನ್ನು ಬಾಕ್ಸಿಗೆ ಮಾಡಿಕೊಟ್ಟಾಗ ಅದು ತಣ್ಣಗಾಗತ್ತೆ ಅನ್ನೋ ಕಂಪ್ಲೇಂಟ್ ಆಗ್ತಿತ್ತು. ತಣ್ಣಗಾದ್ಮೇಲೆ ಅದೊಂಥರ ಗಟ್ಟಿ ಆಗತ್ತೆ, ತಿನ್ನೋದಕ್ಕೆ ಇಷ್ಟ ಆಗಲ್ಲ ಅಂತ. ಈ ರೀತಿ ಮಾಡಿದೆ, ತುಂಬಾ ಚೆನ್ನಾಗಿ ಬಂತು, ಮಕ್ಕಳಿಗೂ ಸಹ ತುಂಬ ಇಷ್ಟ ಆಯಿತು. ಈಗ ಹೆಚ್ಚಿರುವಂತಹ ಒಂದು ಈರುಳ್ಳಿಯನ್ನು ಹಾಕಿಬಿಟ್ಟು ಅದನ್ನು ಸಹ ಹಸಿ ವಾಸನೆ ಹೋಗೋ ತನಕ ಹುರ್ಕೋತಾ ಇದ್ದೇನೆ. ಈರುಳ್ಳಿಯನ್ನು ಚೆನ್ನಾಗಿ ಹುರಿದ ನಂತರ ಒಂದು ಚಮಚದಷ್ಟು ಧನಿಯಾ ಪುಡಿ ಮತ್ತು ಒಂದು ಚಮಚದಷ್ಟು ಗರಂ ಮಸಾಲ ಪೌಡರು, ಅರ್ಧ ಚಮಚದಷ್ಟು ಅರಿಶಿಣವನ್ನು ಹಾಕಿ ಇದರೊಟ್ಟಿಗೆ ನಾನು ಹುರಿತಾ ಇದ್ದೀನಿ. ನಾನು ಆಗಲೇ ಹೇಳ್ದಾಗೆ ಇದು ಮೈಲ್ಡ್ ಆಗಿರೋದ್ರಿಲ್ಲ, ಸ್ವಲ್ಪ ಗಮ್ಮತ್ತಾಗಿರುತ್ತೆ. ಖಾರ ಸ್ಪೈಸಸ್ ಎಲ್ಲ ಇಷ್ಟ ಆಗೋರಿಗೆ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ನಾನು ಹೆಚ್ಚಿರುವಂತಹ ಕ್ಯಾಪ್ಸಿಕಮ್ಮು, ಆಲೂಗಡ್ಡೆ, ಕ್ಯಾರೆಟು, ಬೀನ್ಸ್ ತೊಗೊಂಡಿದ್ದೀನಿ. ನೀವು ನಿಮ್ಮ ಇಷ್ಟದ ತರಕಾರಿಗಳು, ಹೂಕೋಸು ಅದನ್ನೆಲ್ಲ ತೊಗೋಬೋದು, ಚೆನ್ನಾಗಾಗತ್ತೆ. ಒಂದು ಕಪ್ಪಿನಷ್ಟು ಹಸಿರು ಬಟಾಣಿಯನ್ನು ಸಹ ಹಾಕ್ತಾ ಇದ್ದೇನೆ. ತರಕಾರಿಯನ್ನು ಆದಷ್ಟು ಮಕ್ಕಳಿಗೆ ಕೊಡಬೇಕು ಅನ್ನೋದು ನನ್ನ ಇಚ್ಛೆ. ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ತರಕಾರಿಗಳನ್ನೇ ಹಾಕಿದ್ದೇನೆ. ಇದನ್ನು ಸಹ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಹುರ್ಕೊಳ್ಳೋಣ. ಚೆನ್ನಾಗಿ ಹುರಿದ ನಂತರ ನಾವಿಲ್ಲಿ ತೊಳೆದು ನೀರನ್ನು ಬಸಿದಿಟ್ಟಿರುವಂತಹ ಹೆಸರುಬೇಳೆ ಮತ್ತು ಅಕ್ಕಿಯನ್ನು ಸಹ ಸೇರಿಸ್ತಾ ಇದ್ದೇನೆ. ಇಲ್ಲಿ ನೀವು ಬಾಸುಮತಿ ರೈಸನ್ನು ಯೂಸ್ ಮಾಡೋದಾದರೆ ಬಾಸುಮತಿ ಅಕ್ಕಿಯನ್ನು ಸಹ ಹಾಕೋಬೋದು.
ಅಕ್ಕಿ ಮತ್ತು ಹೆಸರುಬೇಳೆ ಎರಡೂ ಹಾಕಿರೋದ್ರಿಂದ ಒಂಥರ ಆ ಪೊಂಗಲ್ ಥರನೂ ಇರುತ್ತೆ, ಪಲಾವ್ ಥರನೂ ಇರುತ್ತೆ ಇದು. ಮತ್ತು ತಣದ ಮೇಲೆ ಸಹ ಗಟ್ಟಿ ಆಗೋದಿಲ್ಲ, ಉದುರುದ್ರಾಗೆ ಚೆನ್ನಾಗೇ ಇರುತ್ತೆ. ಇದನ್ನು ಸಹ ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಲೋಟಕ್ಕೆ ಎರಡು ಲೋಟದಷ್ಟು ನೀರನ್ನು ತಗೊಂಡಿದ್ದೇನೆ. ಅಂದರೆ ನಾನು ಎರಡು ಲೋಟ ಅಕ್ಕಿ ತೊಗೊಂಡಿರೋದ್ರಿಂದ ನಾಲ್ಕು ಲೋಟ ನೀರು ಮತ್ತು ಬೇಳೆ ಮತ್ತು ತರಕಾರಿ ಬೇಯೋದಕ್ಕೆ ಒಂದು ಲೋಟ ನೀರು, ಟೋಟಲ್ ಆಗಿ ನಾನು ಐದು ಲೋಟ ನೀರನ್ನು ಹಾಕಿದ್ದೇನೆ. ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ, ಮೆತ್ತಗಾಗ್ಬಿಡತ್ತೆ ತುಂಬ ನೀರು ಹಾಕಿದ್ರೆ. ಒಂದಕ್ಕೆರಡರಷ್ಟು ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ಕುದಿ ಕುದಿಯೋದಕ್ಕೆ ಬಿಡೋಣ. ಇದು ಸ್ವಲ್ಪ ಕುದ್ದ ಮೇಲೇ ನೀವು ಲಿಡ್ಡನ್ನು ಕ್ಲೋಸ್ ಮಾಡೋದು ಒಳ್ಳೆಯದು. ಸೊ ಒಂದು ಕುದಿ ಬರಬೇಕು. ನಾನು ಇದನ್ನು ಮುಚ್ಚಿ ಕುದಿಯೋದಕ್ಕೆ ಬಿಡ್ತಾ ಇದ್ದೇನೆ. ನೋಡಿ, ಇಲ್ಲಿ ಕುದೀತಾ ಇದೆ. ಈ ರೀತಿ ಚೆನ್ನಾಗಿ ಕುದಿ ಬಂದ ಮೇಲೇ ನೀವು ಲಿಡ್ಡನ್ನು ಕ್ಲೋಸ್ ಮಾಡಿ. ಈ ಟೈಮ್ನಲ್ಲಿ ಒಂದು ಅರ್ಧ ಕಡಿಯಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸಬೇಕಾಗತ್ತೆ. ಹುಳಿಗೆ ನಾವಿಲ್ಲಿ ಟೊಮೆಟೊ ಎಲ್ಲ ಹಾಕಿಲ್ವಲ್ಲ, ಹಾಗಾಗಿ ಒಂದು ಅರ್ಧ ಕಡಿಯಷ್ಟು ನಿಂಬೆಹಣ್ಣಿನ ರಸ ಮತ್ತು ಒಂದು ಚಮಚ ತುಪ್ಪ ಹಾಕ್ತಾ ಇದ್ದೀನಿ. ಮತ್ತು ಮೇಲಿಂದ ತುಪ್ಪ ಆಪ್ಷನಲ್ ಇದು, ಆದರೆ ಹಾಕಿದ್ರೆ ಆ ಘಮ ಎಲ್ಲ ಚೆನ್ನಾಗಿರುತ್ತೆ, ರುಚಿ ಎಲ್ಲ. ಸೊ ಹಾಗಾಗಿ ಒಂದು ಚಮಚದಷ್ಟು ತುಪ್ಪವನ್ನು ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಿ ಎರಡು ವಿಷಲ್ ಕೂಗಿಸ್ಕೊಳ್ತೀನಿ. ಇದನ್ನು ಎರಡು ವಿಷಲ್ ಸಾಕಾಗತ್ತೆ, ಹದವಾಗಿ ಬೆಂದಿರುತ್ತೆ. ಎರಡು ವಿಷಲ್ ಆಗಿದೆ, ಕುಕ್ಕರ್ ಸಹ ಕೂಲ್ ಆಗಿದೆ. ನೋಡಿ, ನಾನು ಓಪನ್ ಮಾಡ್ತಾ ಇದ್ದೇನೆ. ತುಂಬ ಚೆನ್ನಾಗಿ ಬೆಂದಿದೆ. ಅಕ್ಕಿ, ಬೇಳೆ, ನಾವು ಹಾಕಿರೋ ತರಕಾರಿ ಎಲ್ಲ ಸಹ ಬೆಂದಿದೆ. ನಿಧಾನಕ್ಕೆ ಒಂದು ಸಲ ಇದನ್ನು ಮೇಲೆ ಕೆಳಗೆ ಮಾಡ್ಕೊಳ್ಳೋಣ. ಅಡುಗೆ ಮಾಡೋದಕ್ಕೆ ಬೇಜಾರು, ಅನ್ನ ಸಾರು ತಿಂದು ಬೋರ್ ಆಗಿದೆ ಅಂತನ್ನುವಾಗ ಮಧ್ಯಾಹ್ನದ ಹೊತ್ತಿಗೆ ತುಂಬ ಬೇಗ ಆಗುತ್ತೆ, ಹಾಗೆ ರುಚಿಯಾಗಿ ಸಹ ಇರುತ್ತೆ ಇದು. ಖಂಡಿತ ಆ ಥರ ಸಹ ನೀವು ಮಧ್ಯಾಹ್ನದ ಹೊತ್ತಿಗೂ ಸಹ ಟ್ರೈ ಮಾಡಿ ನೋಡ್ಬೋದು. ರುಚಿ ರುಚಿಯಾಗಿರುವಂತಹ khichdi pulao ತಯಾರಾಯಿತು. ಇದನ್ನು ಯಾವುದಾದ್ರೂ ಸೌತೆಕಾಯಿ ಅಥವಾ ಆನಿಯನ್ ಹಾಕಿ ಮಾಡಿರುವಂತಹ ರಾಯ್ತ ಜೊತೆ ಸರ್ವ್ ಮಾಡಿಬಿಟ್ರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿಯಾಗಿ ತಣ್ಣಗಾದ ಮೇಲೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನಿದನ್ನು ಸೌತೆಕಾಯಿ ಮತ್ತು ಈರುಳ್ಳಿ ಹಾಕಿ ರೆಸಿಪಿ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ಅದಕ್ಕೂ ಮುಂಚೆ ವಿಡಿಯೋಕ್ಕೊಂದು ಲೈಕ್ ಮಾಡಿ, ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.